ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ. ಈ ವರ್ಷ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. ನಮ್ಮ ಹಳ್ಳಿ ಕಡೆ ಯಾವ ಥರ ಮಾಡ್ತಾರಂತೆ ನೋಡಿ, ಯಾವ ಥರ ಮಾಡ್ತೀನಿ, ಯಾವ ಥರ ಪಾದ ಪೂಜೆ ಮಾಡ್ಕೊತೀನಿ ಅಂತ. ಅಷ್ಟೇ, ನಮ್ಮ ಕಡೆ ವಿಶೇಷ ಬೇರೆ ಏನು ಇಲ್ಲ, ಮಾಡೋದು ಪಾದ ಪೂಜೆ ಮಾಡೋದಷ್ಟೇ ಮುತ್ತೈದರಿಗೆ. ಈ ವರ್ಷವೂ ಅದೇ ರೀತಿ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ.
ನಿನ್ನೆ ಹೇಳಿ ಬಂದಾರ ಅವರು. ನಿಂದ್ರಕ್ಕಿ ಮೂವರ
ಇದು ಆರತಿ ಮಾಡ್ತಿದ್ದೀನಿ ನೋಡಿ. ಪೂಜೆ ಎಲ್ಲ ಆದಮೇಲೆ ಆರತಿ ಮಾಡೋದು.
ಮನೆ ತೊಕೊಂಡ್ಲಿ ಇಲ್ಲಿ ಹೊರಗೆ ತೊಕೊಂಬ
ಈಗ ಮುತ್ತೈದರಿಗೆ ಪಾದ ಪೂಜೆ ಮಾಡಿ ಅವರಿಗೆ ಕು ಅರಿಶಿನ ಕುಂಕುಮ ಕೊಟ್ಟು ಹಾಗೆ ದಂಡಿ ಕಟ್ಟಿ ಉಡಿ ತುಂಬಿ ಊಟ ಕೊಡ್ತೀವಿ.
ಮನೆ ಮನಾಗ ಹೊರಗೆ ತೊಕೊಂಬ ಕೈ ತೊಕೊಂಡಿಲ್ಲ ಚಂದ ಹೊರಗೆ ತೊಕೊಂಬ.
ಈ ಥರ ಮಾಡ್ತೀವಿ ನೋಡಿ, ಯಾವ ಥರ ಮಾಡ್ತೀವಿ ಅಂತ ನೋಡಿ ನೀವೇ. ಪಾದ ತೊಳೆದು ಪೂಜೆ ಮಾಡಿ ಆಮೇಲೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬ್ತೀವಿ. ನಮ್ಮ ಹಳ್ಳಿ ಕಡೆ ಇದೇ ಥರನೇ ಮಾಡ್ತಾರೆ ಮುತ್ತೈದೆಯರಿಗೆ ಉಡಿ ತುಂಬೋದಂದರೆ. ನೀವು ನಿಮ್ಮ ಕಡೆ ನೋಡಿದ್ದೀನಿ ನಾನು, ಯಾವ ಕಡೆ ಹೆಂಗೆ ಹೆಂಗೆ ಮಾಡ್ತಾರಂತ. ನಮ್ಮ ಕಡೆ ನೀವು ನೋಡಿದ್ದಿಲ್ಲಲ್ವ, ಅದಕ್ಕೆ ತೋರಿಸ್ತಿದ್ದೀನಿ ನೋಡಿ. ನೋಡಿ, ನಾನು ಇಬ್ಬರಿಗಷ್ಟೇ ಉಡಿ ತುಂಬಿದ್ದು, ಜಾಸ್ತಿ ಜನಕ್ಕೆ ಮಾಡಿಲ್ಲ, ಇಬ್ಬರಿಗಷ್ಟೇ ಮಾಡಿದ್ದೀನಿ ನೋಡಿ. ಜಾಸ್ತಿ ಜನ ಸಿಗಂಗಿಲ್ಲ ನಮ್ಮ ಹಳ್ಳಿ ಕಡೆ, ಅದಕ್ಕೋಸ್ಕರ ಇಬ್ಬರಿಗೆ ಮಾಡಿದ್ದೀನಿ.
ಹ್ಮ್.
ಈಗ ಅವರಿಗೆ ಉಡಿ ತುಂಬಿ ಎಲ್ಲ ಮಾಡಿ ಆರತಿ ಮಾಡ್ತಾಯಿದ್ದೀನಿ ನೋಡಿ. ಆರತಿ ಮಾಡಿದ ಮೇಲೆ ಊಟಕ್ಕೆ ಕೊಡೋದಷ್ಟೇ. ಈಗ ಊಟಕ್ಕೆ ಕೊಡ್ತಾಯಿದ್ದೀನಿ ನೋಡಿ. ಊಟಕ್ಕೆ ನಾನು ಹೋಳಿಗೆ, ಇದು ಚಿತ್ರಾನ್ನ, ಪಾಯಸ, ಕೋಸಂಬರಿ ಮತ್ತು ಮೊಸರನ್ನ ಇಷ್ಟೆಲ್ಲ ಮಾಡಿದ್ದೆ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.